ಹಾಯ್ ಎಲ್ರಿಗೂ ನಮಸ್ಕಾರ, ASHA'S KITCHEN SECRETಗೆ ಸ್ವಾಗತ. ನಾನಿವತ್ತು ತುಳುನಾಡು ಸ್ಟೈಲಲ್ಲಿ ಮೊಟ್ಟೆ ಸಾರು ಮಾಡ್ತಿದ್ದೇನೆ, ಎಗ್ ಕೊಕೊನಟ್ ಗ್ರೇವಿ. ಅದಕ್ಕೆ ನಾನು ಎಂತೆಲ್ಲ ತಗೊಂಡಿದ್ದೇನೆಂದರೆ, ಒಂದು ಬಾಣಲೆಯಲ್ಲಿ ಸ್ವಲ್ಪ ತೆಂಗಿನ ಎಣ್ಣೆ, ಒಂದೆರಡು ಸ್ಪೂನಷ್ಟು ಕೊತ್ತಂಬರಿ, ಒಂದು 10 ಬೀಜದಷ್ಟು ಮೆಂತೆ, ಮತ್ತು ಒಂದು ಸ್ಪೂನಷ್ಟು ಜೀರಿಗೆ, ಮತ್ತು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ. ಅದಷ್ಟನ್ನು ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಅದಕ್ಕೆ ನಾನು ಒಂದು ಏಳೆಂಟು, ಒಂದು 10 ಮೆಣಸು ತಗೊಂಡಿದ್ದೇನೆ, ಕೆಂಪು ಇದು ಬ್ಯಾಡಗಿ ಮೆಣಸು. ಖಾರ ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಬೇಕು ಮೊಟ್ಟೆ ಸಾರಿಗೆ ಯಾವತ್ತು. ಅದು ಹಾಕಿದ ನಂತರ ಒಂದು ಅರ್ಧ ನೀರುಳ್ಳಿ ಹಾಕ್ತೇನೆ, ಮತ್ತು ಒಂದು 4-5 ಹೆಸರು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಅದಷ್ಟನ್ನು ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಅದನ್ನು ಗ್ರೈಂಡರಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ನೀವು ಮಿಕ್ಸಿಯಲ್ಲಿ ಸಹ ಮಾಡ್ಬೋದು, ನಾನು ಗ್ರೈಂಡರಲ್ಲಿ ಮಾಡ್ತಿದ್ದೇನೆ. ನಿಮಗೆ ಬೇಗ ಬೇಕಾದರೆ ಮಿಕ್ಸಿಯಲ್ಲಿ ಮಾಡ್ಕೊಳ್ಬೋದು. ಮತ್ತು ಸ್ವಲ್ಪ ಅದಕ್ಕೆ ಅರಿಶಿನ ಹಾಕ್ತಿದ್ದೇನೆ, ಅರಿಶಿನ ಸ್ವಲ್ಪ ಸಾಕು. ಮತ್ತು ಸ್ವಲ್ಪ ಹುಣಸೆ ಹಣ್ಣು ಒಂದು ಸ್ವಲ್ಪ ಸಾಕು ಹುಣಸೆ ಹಣ್ಣು. ಯಾಕಂದರೆ ನೀವು ಕೆಲವರು ಟೊಮೆಟೊ ಹಾಕೋದಾದರೆ ಇದನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ನಾನು ಟೊಮೆಟೊ ಯೂಸ್ ಮಾಡ್ತಾ ಇಲ್ಲ ಇದಕ್ಕೆ, ಅದಕ್ಕೆ ಸ್ವಲ್ಪ ಹುಳಿ ಜಾಸ್ತಿ ಹಾಕ್ತಿದ್ದೇನೆ. ಮತ್ತು ಅದನ್ನು ತೆಗೆದು ನಾನು ಮಣ್ಣಿನ ಪಾತ್ರೆಯಲ್ಲಿ ಮಸಾಲೆಯನ್ನು ಬೇಯಲಿಕ್ಕೆ ಇಡ್ತಿದ್ದೇನೆ, ಬೇಯಿಸಲಿಕ್ಕೆ. ಇದು ಮಣ್ಣಿನ ಪಾತ್ರೆ ಯೂಸ್ ಮಾಡಿ ಒಳ್ಳೆಯದಾಗ್ತದೆ, ಇದು ತುಂಬ ರುಚಿಯಾಗಿ ಸಹ ಬರ್ತದೆ ಗ್ರೇವಿ, ಸ್ವಲ್ಪ ತಿಕ್ಕಾಗಿ ಸಹ ದಪ್ಪಾಗಿ ಸಹ ಬರ್ತದೆ. ಅದನ್ನು ಕುದಿ ಬಂದ ನಂತರ ನಾನು ಅದಕ್ಕೆ ಅರ್ಧ ನೀರುಳ್ಳಿ ಹಾಕ್ತೇನೆ. ಅರ್ಧ ನೀರುಳ್ಳಿ ಯಾಕಂದರೆ ಅರ್ಧ ಆಗ ಮಸಾಲೆಗೆ ನಾನು ಹಾಕಿದ್ದೇನಲ್ಲ, ಈಗ ಇದನ್ನು ಅರ್ಧ ಇದಕ್ಕೆ ಬೇಯಲಿಕ್ಕೆ ಹಾಕ್ತೇನೆ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಅರ್ಧ ಬೇಯಲಿಕ್ಕೆ ಹಾಕ್ತಿದ್ದೇನೆ. ಮತ್ತು ಒಂದು ಸ್ಪೂನಷ್ಟು ಉಪ್ಪು ಹಾಕಿದ್ದೇನೆ, ಒಂದು ಸ್ಪೂನ್. ನಿಮಗೆ ಎಷ್ಟು ಬೇಕಷ್ಟೇ, ಟೇಸ್ಟಿಗೆ ತಕ್ಕ ಹಾಕ್ಕೊಳ್ಬೋದು. ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಮತ್ತೆ ನೋಡಬೇಕಾದ್ರೆ ಹಾಕ್ಕೊಳ್ಬೋದು. ಮತ್ತು ನಾನೊಂದು 5 ಮೊಟ್ಟೆ ತಗೊಂಡಿದ್ದೇನೆ, ಅದನ್ನು ಒಡೆದು ಹಾಕೋದು. ನಾವು ಯಾವತ್ತು ಬೇಯಿಸಿ ಮಾಡ್ತೇವಲ್ಲ, ಇದನ್ನು ನಾವು ಒಡೆದು ಅದಕ್ಕೆ ಹಾಕ್ಕೊಳ್ಬೇಕು. ನಾವು ಸೌಂಟೆಲ್ಲ ಹಾಕಿ ತಿರುಗಿಸಬಾರ್ದು, ಯಾಕಂದರೆ ಅದು ಹುಡಿ ಆಗ್ತದೆ. ಅದನ್ನು ಅಲ್ಲೇ ಅದೇ ಸ್ಪೇಸಲ್ಲಿ ಇಡೋದ್ರಿಂದ ಅದು ಇಡೀ ಇಡಿಯಾಗಿ ತುಂಬ ಹುಡಿ ಆಗೋದಿಲ್ಲ, ಹಾಗೆಯೇ ಇರ್ತದೆ. ನಮ್ಮ ತುಳುನಾಡು ಸ್ಟೈಲ್ ಎಗ್ ಗ್ರೇವಿ ರೆಡಿಯಾಗಿದೆ, ಎಗ್ ಮೊಟ್ಟೆ ಸಾರು ರೆಡಿಯಾಗಿದೆ. ಮೊಟ್ಟೆ ಸಾರು ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you so much.